Hi, good morning. Mahesh Cric Info ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದಂತ P K P B K S ಮತ್ತು ಆರ್ ಆರ್ ಪಂದ್ಯ, ರಾಜಸ್ಥಾನ ಮತ್ತು ಪಂಜಾಬ್ ತಂಡದ ನಡುವೆ ನಡೆದಂತ ಪಂದ್ಯದ ಒಂದಿಷ್ಟು ರಿವ್ಯೂಗಳನ್ನ ಕನ್ನಡದಲ್ಲಿ ಅನಲೈಸಿಸ್ ಹೇಳಕ್ಕೆ ಬಂದಿದ್ದೇನೆ. ನಿನ್ನೆ ರಾಜಸ್ಥಾನ ಒಂದು ಈ ಪಂದ್ಯದಲ್ಲಿ ಟಾಸ್ ಅನ್ನ ಗೆದ್ದು ಫೀಲ್ಡಿಂಗ್ ಅನ್ನ ಆಯ್ದುಕೊಂಡಿತು. ಮೊದಲು ಬ್ಯಾಟ್ ಮಾಡಿದಂತ ಪಂಜಾಬ್ ತಂಡವು ನೂರ ನಲವತ್ತೇಳು ರನ್ ರನ್ಗಳಿಗೆ ಎಂಟು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರನ್ನು ಕೊನೆಗೊಳಿಸಿತು. ನಂತರದಲ್ಲಿ ಪಂಜಾಬ್ ತಂಡದ ಸ್ಕೋರ್ ಎಷ್ಟು, ಯಾರು ಪ್ಲೇಯರ್ಸ್ ಉತ್ತಮವಾಗಿ ಆಡಿದ್ರಪ್ಪ ಅಂದ್ರೆ ಜಿತೇಶ್ ಶರ್ಮಾ, ಲಿವಿಂಗ್ ಸ್ಟೋನ್ ಮತ್ತು ಅಶುತೋಷ್ ಶರ್ಮಾ. ಈ ಮೂವರು ಆಟಗಾರರು ಒಂದಿಷ್ಟು ಕ್ಯಾಮಿಯೋ ಇನ್ನಿಂಗ್ಸ್ಗಳ ಮೂಲಕ ಈ ಪಂಜಾಬ್ ತಂಡದ ಸ್ಕೋರ್ ಅನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ನೂರ ನಲವತ್ತೇಳು ರನ್ ಗಳಿಸುವ ಪ್ರಮುಖ ಪಾತ್ರ ವಹಿಸಿದವರು ಅಂದ್ರೆ ಜಿತೇಶ್ ಶರ್ಮಾ ಅವರು ಇಪ್ಪತ್ತೊಂಬತ್ತು, ಲಿವಿಂಗ್ ಸ್ಟೋನ್ ಇಪ್ಪತ್ತೊಂದು, ಅಶುತೋಷ್ ಶರ್ಮಾ ಮೂವತ್ತೊಂದು. ನಂತರ ಆರ್ ಆರ್ ಬೌಲಿಂಗ್ ನಲ್ಲಿ ಬೋಲ್ಟ್ ಅವರು ಒಂದು ವಿಕೆಟ್, ಕುಲ್ದೀಪ್ ಸೇನ್ ಅವರು ಒಂದು ವಿಕೆಟ್, ಆವೇಶ್ ಖಾನ್ ಅವರು ಎರಡು ವಿಕೆಟ್, ಚಹಲ್ ಅವರು ಒಂದು ವಿಕೆಟ್ ಮತ್ತು ಕೇಶವ್ ಮಹಾರಾಜ್ ಅವರು ಎರಡು ವಿಕೆಟ್. ನಂತರದಲ್ಲಿ ಬ್ಯಾಟಿಂಗ್ ಅನ್ನ ಆರಂಭಿಸಿದಂತ ಆರ್ ಆರ್ ತಂಡವು ಒಂದು ನೂರ ನಲವತ್ತೆಂಟು ರನ್ಗಳ ಒಂದು ಟಾರ್ಗೆಟ್ ಅನ್ನ ಪಡೆಯಿತು. ಆ ಓಪನರ್ ಆಗಿ ಯಶಸ್ವಿ ಜೈಸ್ವಾಲ್ ಅವರು ಒಂದು ಅದ್ಭುತವಾದಂತ ಮೂವತ್ತೊಂಬತ್ತು ರನ್ ಗಳಿಸಿ ಔಟ್ ಆದರು ಮತ್ತು ಸಂಜು ಸ್ಯಾಮ್ಸನ್ ಅವರು ಒಂದು ಕ್ಯಾಮಿಯೋ ಆಟ ಆಡಿ ಹದಿನೆಂಟು ರನ್ ಗಳಿಸಿ ಔಟ್ ಆದರು ಮತ್ತು ರಿಯಾನ್ ಪರಾಗ್ ಅವರು ಇಪ್ಪತ್ಮೂರು ರನ್ ಗಳಿಸಿ ಔಟ್ ಆದರು. ಕೊನೆಯಲ್ಲಿ ಇದು ಈ ಪಂದ್ಯವು ಒಂದು ರೋಚಕ ಹಂತಕ್ಕೆ ತಲುಪಿದ್ದು, ಈ ಕೊನೆಯ ಹಂತದಲ್ಲಿ ಶಿಮ್ರಾನ್ ಹೆಟ್ಮೈರ್ ಅವರು ಒಂದು ರೋಚಕವಾದಂತಹ ಸಿಕ್ಸರ್ ಬೌಂಡ್ರಿಗಳನ್ನ ಸಿಡಿಸುವ ಮೂಲಕ ಮೂವ ಇಪ್ಪತ್ತೇಳು ರನ್ ಗಳಿಸಿ ಆರ್ ಆರ್ ತಂಡಕ್ಕೆ ಒಂದು ಬೃಹತ್ ಆದಂತ ಜಯ ಗಳಿಸುವಲ್ಲಿ ಒಂದು ಪ್ರಮುಖವಾದಂತ ಪಾತ್ರವನ್ನು ವಹಿಸಿದರು. ಆ ಪಂಜಾಬ್ನ ತಂಡದಲ್ಲಿ ಬೌಲಿಂಗ್ ವಿಕೆಟ್ ಎಷ್ಟು ಯಾರ್ಯಾರು ಎಷ್ಟೆಷ್ಟು ಹೋದ್ರಪ್ಪ ಅಂದ್ರೆ ರಬಾಡ ಅವರು ಎರಡು ವಿಕೆಟ್, ಅರ್ಷದೀಪ್ ಸಿಂಗ್ ಅವರು ಒಂದು ವಿಕೆಟ್, ಸ್ಯಾಮ್ ಕರಣ್ ಅವರು ಎರಡು ವಿಕೆಟ್, ಲಿವಿಂಗ್ ಸ್ಟೋನ್ ಅವರು ಒಂದು ವಿಕೆಟ್, ಹರ್ಷಲ್ ಪಟೇಲ್ ಅವರು ಒಂದು ವಿಕೆಟ್. ಈ ಎಲ್ಲ ಬೌಲರ್ಗಳು ಒಂದಿಷ್ಟು ಶತ ಪ್ರಯತ್ನ ಮಾಡಿದರೂ ಪಂಜಾಬ್ ತಂಡ ಗೆಲುವು ಸಾಧಿಸುವಲ್ಲಿ ವಿಫಲವಾಯಿತು. ಆದರೂ ಸಹ ಕೊನೆಯವರೆಗೂ ಫೈಟ್ ಅನ್ನ ಮಾಡಿ ರೋಚಕವಾದಂತ ಸೋಲನ್ನ ಪಂಜಾಬ್ ತಂಡವು ಅನುಭವಿಸಬೇಕಾಯಿತು. ಈ ಪಂದ್ಯದಲ್ಲಿ ರೋಚಕವಾಗಿ ಮತ್ತು ಭರ್ಜರಿಯಾಗಿ ಜಯಗಳಿಸಿದ ತಂಡ ಅಪ್ಪ ಅಂದ್ರೆ ರಾಜಸ್ಥಾನ್ ರಾಯಲ್ಸ್ ಅವರು ಭರ್ಜರಿಯಾಗಿ ತಂಡ ಒಂದು ಜಯ ಗಳಿಸಿತು. ಅದು ಹತ್ತೊಂಬತ್ತು ಪಾಯಿಂಟ್ ಫೈವ್ ಲಾಸ್ಟ್ ಕೊನೆಯ ಓವರ್ ತನಕ ಹೋಗಿ ಒಂದು ಜಯವನ್ನ ಗಳಿಸಿತು ರೋಚಕವಾಗಿ. ಈ ಮ್ಯಾಚ್ ನಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಸಿಮ್ರಾನ್ ಹೆಟ್ಮೈರ್ ಅವರು ಪಡೆದುಕೊಂಡರು. ಓಕೆ, thank you. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Mahesh Cric Info. Channel subscribe ಮಾಡಿ. ಇದೇ ತರಹದ ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. Okay, thank you, bye.